ಎಲ್ಲ ಡಿಗ್ರಿ ಕಾಲೇಜ್ ಸ್ಟೂಡೆಂಟ್ ಇದ್ದೀರಿ, ನಾವೆಲ್ಲ ಒಂದು ಗ್ರೂಪ್ ಮಾಡೋಣ ಅಂತೇಳಿ ಒಂದು ಇಬ್ಬರು ಮೂವರಿಂದ ಪ್ರೇರಿತ ಆಗಿ ನಂತರ ಇಷ್ಟು ಜನ ಇವತ್ತು ಒಂದು 100, 200, 130, 150 ಜನ ಎಲ್ಲ ಒಂದು ಗ್ರೂಪ್ ಮಾಡಿಕೊಂಡು ಆ ಗ್ರೂಪಲ್ಲಿ ಎಲ್ಲರೂ ಆಕ್ಟಿವೇಟ್ ಆಗಿ ಒಂದು ಫಸ್ಟು ಎಲ್ಲ ಸ್ನೇಹಿತರ ಸಮ್ಮಿಲನ ಅಂತೇಳಿ ಸಣ್ಣ ಮಟ್ಟದಲ್ಲಿ ಒಂದು 40 ಜನ ನಾವು ಆಯೋಜನೆ ಮಾಡಿದ್ರಿ. ಆ 40 ಜನ ಮತ್ತು ಅಲ್ಲಿ ಈ ಥರ ಎಲ್ಲರೂ ಈಗ 40 ಜನ ಎಲ್ಲ ನಮ್ಮ ಫ್ರೆಂಡ್ಸು ಮತ್ತು ನಮಗೆ ಪಾಠ ಮಾಡಿದಂಥ ಉಪನ್ಯಾಸಕರಿದ್ದಾರೆ, ಅವ್ರಿಗೆಲ್ಲರಿಗೂ ನಾವು ಒಂದು ಕೃತಜ್ಞತೆ ಸಲ್ಲಿಸಬೇಕು. ಈ ಒಂದು ಕಾರ್ಯಕ್ರಮ ಇಲ್ಲಿ ಚಿಕ್ಕ ತಿರುಪತಿ ಅಲ್ಲ, ನಾವು ಮಾಲೂರು ನಾವು ಓದಿದಂಥ ಡಿಗ್ರಿ ಕಾಲೇಜಲ್ಲಿ ಮಾಡೋಣ ಅಂತೇಳಿ ಆವತ್ತು ಒಂದು ಮೀಟಿಂಗ್ ಮಾಡಿ ಸಲಹೆಗಳ ಮೇಲೆ ನಾವು ಮಾಡಿದ್ವಿ. ಆ ಒಂದು ಇದಕ್ಕೆ 2-3 ಸಾರಿ ಮೀಟಿಂಗ್ ಮಾಡಿ ಆ ಮೀಟಿಂಗಲ್ಲೆಲ್ಲ ಏನೇನು ಮಾಡಬೇಕು, ಯಾವ ಥರ ಮಾಡಬೇಕು ಅಂತೇಳಿ ಎಲ್ಲರೂ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ನಮ್ಮ ಹಳೆ ವಿದ್ಯಾರ್ಥಿಗಳೆಲ್ಲ ಭಾಳ ಸಹಕಾರ ಕೊಟ್ಟಿದ್ದಾರೆ. ನಮಗೆ ಏನು ನಾವು ಏನು ಯಾವ ರೀತಿಯಲ್ಲಿ ನಾವೊಂದು ಇದು ಕಲ್ಲು ಬಂಡೆ ಥರ ಇದ್ದಂಥವ್ರನ್ನ ಒಂದು ಶಿಲೆ ಮಾಡಿದಂಥ ನಾವು ಈ ಏನು ವ್ಯಾಸಂಗ ಮಾಡೋ ವಿದ್ಯಾರ್ಥಿ ಜೀವನದಲ್ಲಿ ನಮಗೆ ಎಷ್ಟು ಇದಿಲ್ಲ, ಮೌಲ್ಯಗಳಿರ್ತಾ ಇರಲಿಲ್ಲ. ಆ ಮೌಲ್ಯಗಳನ್ನ ನಾವು ಈಗ ರೂಪಿಸ್ಕೊಂಡಿದ್ದೀರಿ. ಆ ರೂಪಿಸಿದಂಥ ಉಪನ್ಯಾಸಕರಿಗೆ ನಾವೊಂದು ಕೃತಜ್ಞತೆ ಸಲ್ಲಿಸಬೇಕು. ಆಗ ಅದನ್ನು ನಾವು ಮಾಡಬೇಕು ಅಂತೇಳಿ ಎಲ್ಲರೂ ನಾವೆಲ್ಲ ಸೇರಿ ನಮಗೇನು ಇದು ಉಪನ್ಯಾಸ ನೀಡಿದಂಥ ಎಲ್ಲ ನಮ್ಮ ಉಪನ್ಯಾಸಕರು ಎಲ್ಲೆಲ್ಲೋ ಇದ್ರು ಅವರು, ಅವ್ರ ಕಾಂಟ್ಯಾಕ್ಟ್ ನಂಬರು ಅದೆಲ್ಲ ಇದು ಮಾಡೋದು ಭಾಳ ಕಷ್ಟ ಆಯಿತು. ಅವ್ರಿಗೆಲ್ಲ ಪ್ರಾಂಶುಪಾಲರು ಬಂದು ಭೇಟಿ ಮಾಡಿ ಒಬ್ರನ್ನ ಮೀಟ್ ಮಾಡಿ ಒಬ್ಬರಿಂದ ಒಬ್ರಿಗೆ ಇನ್ನೂ ಭಾಳಷ್ಟು ಜನ ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಅವರು ಈ ಥರ ಹಾಸ್ಪಿಟ್ಲು ಈ ರೀಸನ್ನಿಂದ ಒಂದು 5-6 ಜನ ಬರಿಲ್ಲ, ಇನ್ನೆಲ್ಲರೂ ಬಂದು ಭಾಗವಹಿಸಿದ್ದಾರೆ. ಇದೇ ರೀತಿಯಾಗಿ ನಾವು ಏನು ಮುಂದಿನ ಪೀಳಿಗೆಗೆ ಮುಂದಿನ ಇವರಿದ್ದಾರೋ ಅವ್ರಿಗೂ ಈ ಥರ ಮುಂದುವರ್ಸ್ಕೊಂಡು ಹೋಗಲಿ. ನಂತರ ನಾವು ಅಷ್ಟೇ ಇದೇ ರೀತಿ ನಾವೇನು ಈಗ ಫ್ರೆಂಡ್ಶಿಪ್ ಒಂದು ಗ್ರೂಪ್ ಮಾಡ್ಕೊಂಡಿದ್ದೀರಿ. ಈ ಗ್ರೂಪಲ್ಲಿ ಸಾಮಾಜಿಕ ಮುಖ್ಯ ಕೆಲಸಗಳು, ಒಳ್ಳೆ ಕೆಲಸಗಳು ಮಾಡಿಸೋಣ. ಏನಾದರೂ ಏನು ಬೇಕು, ಶಾಲೆ ಇರ್ಬೋದು, ನಾವು ಓದಿದಂಥ ಕಾಲೇಜ್ ಇರ್ಬೋದು, ಆ ಕಾಲೇಜಿಗೆ ಬೇಕಾದಂಥ ಸವಲತ್ತುಗಳು ಇವುಗಳನ್ನ ಕೊಡೋಣ ಅಂತೇಳಿ ಒಂದು ಗ್ರೂಪ್ ಮಾಡಿಕೊಂಡು ಒಂದು ಸಮಾಜಮುಖಿ ಕೆಲಸಗಳು ಮಾಡೋಣ ಅಂತೇಳಿ ತಿಳಿಸ್ತಾ ಇದೇ ರೀತಿಯಾಗಿ ಮುಂದೇನು ಮುಂದುವರಿಯೋಣ ಅಂತೇಳಿ ನಮ್ಮೆಲ್ಲ ಏನು ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ಸಹಕಾರ ಕೊಟ್ಟಿದ್ದಾರೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಚ್ಛೆ.